ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರು. ಏನಿದು, ಫೈನಲಿ ಕಾತ್ಯಾಯಿನಿ ಹಾಗೆ ಅವರಣ್ಣನ ನಡುವೆ ಬಿರುಕು ಬಂದೇ ಬಿಡ್ತಾ. ಕಾರಣ ಏನಿತ್ತಿರ್ಬೋದು? ಈ ಕಡೆ ಶಾಕಿಂಗ್ ಸತ್ಯ ಸುಮನ ಮುಂದೆ ಏನಾಗ್ತದೆ, ಇದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸುಮನ ಹತ್ರ ಬಂದದ್ದ ಸಾಧನ, ಏನು ಮಾಡ್ಕೋತೀಯ? ಇನ್ನು 4 ದಿನದಲ್ಲಿ ನಿನ್ನ ಗಂಡ ನಿನ್ನ ಹತ್ರ ಮಾತು ತಗೋತಾನೆ. ಮಾತು ತಗೊಂಡಾದ ನಂತರ ಜಸ್ಟ್ ನಾವು ಈ ಮನೇಲಿ ಉಳ್ಕೋತೀವಿ. ಜೊತೆಗೆ ನೀನು ಅನ್ಕೊಂಡಿದ್ಯಾ ಅಲ್ವಾ, ಅದು ಯಾವುದು ಕೂಡ ಆಗೋದಿಲ್ಲ. ಮಾವನ್ ಕೊಟ್ಟಿರೋ ಮಾತು ಉಳಿಯೋದಿಲ್ಲ. ಜೊತೆಗೆ ನೀನು ಕೂಡ ಸುಮ್ಮನೆ ಇರಬೇಕಾಗತ್ತೆ. ಫೈನಲಿ ನೀನು ಸೋಲ್ತೀಯ, ನಾನು ಗೆಲ್ತೀನಿ. ಯಾಕಿದೆಲ್ಲ ಬೇಕು? ಹೇಗೋ ಗಂಡ ಇದ್ದಾನೆ, ಚೆನ್ನಾಗಾಗಿದೆ. ರಾಜೇಶನ್ ಸಾವು ಮರ್ತಿದ್ಯಾ? ನೆಮ್ಮದಿಯಾಗಿ ಗಂಡನ ಜೊತೆ ಹೋಗ್ಬಾರ್ದ? ಅದನ್ನು ಬಿಟ್ಟು ಈ ಆಟಗಳೆಲ್ಲ ನಿನಗೆ ಬೇಕಾ? ಸುಮ್ಮನಿರೋಕೆ ಏನು ತಗೋತೀಯಾ ಅಂತ ಕೇಳ್ತಿದ್ದಾರೆ. ಜೊತೆಗೆ ಹೌದು, ಇಷ್ಟೆಲ್ಲ ಮಾಡ್ತಿದ್ಯಲ್ಲ, ಒಂದು ಸತ್ಯ ಗೊತ್ತಿದ್ಯಾ ನಿನಗೆ? ಕಾತ್ಯಾಯಿನಿ ಅತ್ತೆನ ಹುಡುಕ್ತಿರೋ ಜಾಗ ಇಲ್ಲ. 9 ವರ್ಷದಿಂದ ಸಿಗ್ದಿರೋರು ಈಗ ಸಿಗ್ತಾರೆ. ಮೊದಲು ಕಾತ್ಯಾಯಿನಿ ಅತ್ತೆನ ಮೊದಲು ಮನೆ ಕರ್ಕೊಂಡು ಬರಬೇಕು ಅಂತ ಅನ್ಕೋತಿದ್ಯಲ್ಲ, ಅದಕ್ಕಿಂತ ಮೊದಲು ಅವ್ರು ಎಲ್ಲಿದ್ದಾರೆ, ಏನು, ಯಾಕೆ ಇದನ್ನೆಲ್ಲ ಆಯಿತು ಅನ್ನೋದನ್ನೆಲ್ಲ ತಿಳ್ಕೊಂಡಿದ್ಯಾ? ಒಂದು ಪಕ್ಷ ನೀನೇನಾದರೂ ಯಾಕೆ ಆಯಿತು ಅನ್ನೋದು ತಿಳ್ಕೊಂಡಿದ್ದಿದ್ರೆ, ಏನಾಯಿತು ಅನ್ನೋದನ್ನು ತಿಳ್ಕೊಂಡಿದ್ದಿದ್ರೆ ಖಂಡಿತ ಈ ರೀತಿ ಕರ್ಕೊಂಡು ಬರ್ತೀನಿ ಅನ್ನೋ ಹುಚ್ಚು ಸಾಹಸಕ್ಕೆ ಕೈ ಹಾಕ್ತಾ ಇರಲಿಲ್ಲ ನೀನು ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಸುಮನ ಸಾಧನಾಗೆ ಚಾಲೆಂಜ್ ಕೂಡ ಮಾಡ್ತಾರೆ. ನಿನಗೆ ಹೆದರಿಕೆ ಅಲ್ಲ ಕಾತ್ಯಾಯಿನಿ ಅತ್ತೆ ಬಂದರೆ? ನೀನು ಯಾರಿಗೂ ಹೆದರುದೇ ಇಲ್ಲ ಅಂತ ಬೀಗ್ತೀಯ, ಕಾತ್ಯಾಯಿನಿ ಹೆಸರು ಕೇಳಿದರೆ ಹೆದರ್ಕೋತೀಯ ಅಂದಾಗ, ಅಯ್ಯೋ ಪೆದ್ದು, ಕಾತ್ಯಾಯಿನಿ ಕಂಡ್ರೆ ನನಗೆ ಯಾವುದೇ ಹೆದರಿಕೆ ಇಲ್ಲ. ಅವ್ರು ಯಾರು ಅಂತ ನಾನು ಹೆದರ್ಕೋಬೇಕು? ಆದ್ರೆ ಕಾತ್ಯಾಯಿನಿ ಅವ್ರನ್ನ ಕರ್ಕೊಂಡು ಬಂದರೆ ಮಾವನ್ ನೀನು ಕೊಟ್ಟ ಮಾತು ಉಳಿಯತ್ತೆ. ಮಾವಂಗೆ ನೀನು ಕೊಟ್ಟ ಮಾತು ಉಳಿದ್ರೆ ನೀನು ಗೆಲ್ತೀಯ. ಅದಕ್ಕೋಸ್ಕರ ಅಷ್ಟೇನೆ ಹೊರತು ಅವಳು ಕಂಡ್ರೆ ನನಗೆ ಯಾವುದೇ ರೀತಿ ಭಯ ಇಲ್ಲ. ಮೊದಲು ಅವ್ರು ಯಾಕೆ ಇದನ್ನೆಲ್ಲ ಆಯಿತು ಅನ್ನೋದನ್ನು ತಿಳ್ಕೊಂಡು ಆಮೇಲೆ ಹುಚ್ಚು ಸಾಹಸಕ್ಕೆ ಕೈ ಹಾಕು ಅಂತ ಹೇಳಿ ಸಾಧನ ಅಲ್ಲಿಂದ ಹೋಗ್ತಾರೆ. ನಂತರ ಏನೋ ಹೇಳಿದ್ಯಾ ಸಾಧನ, ಆದರೂ ನಿನ್ನ ನನ್ನ ಉರ್ಸೋಕೆ ಹೇಳಿದ್ರು ಕೂಡ ಸರಿಯಾಗೇ ಹೇಳಿದ್ಯಾ. ನಿಜ, ನೀನು ಹೇಳಿದ ಮಾತು ಖಂಡಿತ ಸತ್ಯ. ನಾನು ಮೊದಲು ಯಾಕೆ ಏನು ಅಂತ ತಿಳ್ಕೊಳ್ದೆ ಸುಮ್ಮನೆ ವಿನಾಕಾರಣ ಈ ರೀತಿ ಹೋಗ್ತಿರೋದು ತಪ್ಪು. ಮೊದಲು ಕಾತ್ಯಾಯಿನಿ ಅತ್ತೆ ಎಲ್ಲಿದ್ದಾರೆ ಅಂತ ತಿಳ್ಕೊಬೇಕು, ಯಾಕೆ ಇದೆಲ್ಲ ಆಯಿತು ಅಂತ ತಿಳ್ಕೊಬೇಕು ಅಂತ ಯೋಚನೆ ಮಾಡ್ತಾಳೆ. ನಂತರ ಈ ಕಡೆ ಆಲ್ರೆಡಿ ಕೇಶವ ಪ್ರಸಾದ್ ಅವರು, ಆ ಸ್ವಾಮಿಗಳು ಹೇಳಿದ್ದು ನಿಜ ಆಗ್ಬಿಡತ್ತಾ? ನಾನು ಯಾವ ಸಂಬಂಧನ ಕಳ್ಕೊಂಬಿಡ್ತೀನಿ? ಜೈ ಸಂಬಂಧನ, ನನ್ನ ಮಗಳ ಸಂಬಂಧನ ಮದುವೆ ಮಾಡಿ, ಅಥವಾ ನನ್ನ ತಂಗಿ ನಾನು ಒಂದೇ ಆಗೋದಿಲ್ವಾ, ಆ ಸಂಬಂಧ ಕಳ್ಕೊಂಬಿಡ್ತೀನ? ಏನಾಗ್ತದೆ, ಯಾವ ಸಂಬಂಧ ಕಳ್ಕೊತೀನಿ ಅಂತ ತುಂಬ ತಲೆ ಕೆಡಿಸ್ಕೊಂಡಿದ್ದಾರೆ. ಅದ್ರ ನಡುವೆ ಕಣ್ಬಿಟ್ಟ ತಕ್ಷಣ ನೋಡಿದ್ರೆ ಸುಮನ ಬರ್ತಾಳೆ. ಏನು, ಕಣ್ಣು ಬಿಟ್ಟ ತಕ್ಷಣ ನೀನು ಬಂದೆ ಅಂದರೆ ಸುಮನ ನಿನ್ನ ಸಂಬಂಧ ಕಳ್ಕೊಂಬಿಡ್ತೀನ ನಾನು ಅಂತ ಪ್ಯಾನಿಕ್ ಆಗ್ತಿದ್ದಾರೆ. ಯಾಕೆ ಮಾವ, ಏನಾಯಿತು ಅಂದಾಗ, ಅದಲ್ಲ ಸುಮನ, ನನ್ನ ಸ್ವಾಮೀಜಿಗಳು ಅವರೇ ಕರೆದು, ನೋಡಪ್ಪ, ನಿನ್ನ ಮುಖದ ಕಳೆ ನೋಡ್ತಿದ್ರೆ ನೀನು ಒಂದು ಸಂಬಂಧ ಕಳ್ಕೊಂಬಿಡ್ತೀಯ ಈ ಹುಣ್ಮೆ ಒಳಗೆ ಅಂತ ಹೇಳಿದರು. ಅವ್ರು ಹೇಳಿದ್ದು ಯಾವುದು ಕೂಡ ಸುಳ್ಳಾಗಿಲ್ಲ. ನನ್ನ ಜೀವನದಲ್ಲಿ ಎಲ್ಲ ಕೂಡ ನಿಜ ಆಗಿದೆ. ನನ್ಗೆ ನಿಜವಾಗ್ಲೂ ತುಂಬಾ ಭಯ ಆಗ್ತದ, ಯಾವ ಸಂಬಂಧ ಕಳ್ಕೊಂಬಿಡ್ತೀನಿ ನಾನು ಅಂತ ಅಂತ ಹೆದರ್ಕೋತಿದ್ದಾರೆ. ಅಯ್ಯೋ ಮಾವ, ಆ ರೀತಿ ಏನೂ ಆಗೋಲ್ಲ. ಏನಾಗತ್ತೆ ಈಗ? ನೀವು ಜಾನು ಸಂಬಂಧ ಕಳ್ಕೊಂಡ್ರೆ ಮದುವೆ ಆಗಿರತ್ತೆ, ಜೊತೆಗೆ ಅತ್ತೆ ಸಂಬಂಧ ಕಳ್ಕೊತೀರಾ? ಖಂಡಿತ. ಹಾಗಿದ್ರೆ ಏನಮ್ಮ ಹೇಳ್ತಿದ್ಯಾ, ನಾನು ನನ್ನ ತಂಗಿ ಒಂದಾಗಲ್ವಾ ಅಂದಾಗ, ಇಲ್ಲಮ್ಮ, ಖಂಡಿತ ನೀವು ನಿಮ್ಮ ತಂಗಿ ಒಂದಾಗೆ ಆಗ್ತೀರಾ. ಈಗ ಜೈ ಬಾವಂಗೆ ಏನಾದರೂ ತೊಂದರೆ ಆಗುತ್ತೆ ಅಂತ ಅಂದ್ಕೊಂಡ್ರೆ ಖಂಡಿತ ನಾವು ಎಲ್ಲರೂ ಕೂಡ ಜೊತೆಗೆ ನಿಂತು ಹೋರಾಟ ಮಾಡೋಣ, ಏನೂ ಕೂಡ ಆಗೋದಿಲ್ಲ. ಜೊತೆಗೆ ಯಾವುದೇ ಒಂದು ಸಮಸ್ಯೆ ಇದೆ ಅಂದರೆ ಅದಕ್ಕೆ ಪರಿಹಾರ ಕೂಡ ಇರತ್ತಲ್ವ, ಗುರುಗಳ ಹತ್ರ ಹೋಗಿ ಅದಕ್ಕೆ ಪರಿಹಾರ ಕೇಳೋಣ ಅಂತಿದ್ದಾಗೆ, ಹೌದಲ್ವಮ್ಮ, ನೀನು ಹೇಳಿದ ಮಾತು ನನಗೆ ಮರ್ತೇ ಹೋಗಿತ್ತಲ್ಲ, ಗುರುಗಳ ಹತ್ರ ಕೇಳಿದ್ರೆ ಪರಿಹಾರ ಸಿಗುತ್ತಲ್ವ, ಹೋಗೋಣ ಅಂದಾಗ ಖಂಡಿತ ಮಾವ, ಇನ್ನೊಮ್ಮೆ ಹೋದಾಗ ಹೋಗಿ ಪರಿಹಾರ ಕೇಳೋಣ, ಎಲ್ಲ ಪ್ರಾಬ್ಲಮ್ಸ್ಗೂ ಕೂಡ ಸೊಲ್ಯೂಷನ್ ಸಿಗುತ್ತೆ ಅಂತ ಸುಮನ ಹೇಳ್ತಾಳೆ. ಇದರಿಂದ ಮಾವಂಗೆ ತುಂಬಾ ಖುಷಿ ಆಗುತ್ತೆ. ಜೊತೆಗೆ ಮಾವ, ನಿಮ್ಮ ಹತ್ರ ಒಂದು ವಿಷಯ ಕೇಳಬೇಕಿತ್ತು, ನಾನು ಅದಕ್ಕೋಸ್ಕರನೇ ಇಲ್ಲಿಗೆ ಬಂದಿದ್ದು ಅಂದಾಗ, ಏನಮ್ಮ ಕೇಳು ಅಂದಾಗ, ಅದು ಕಾತ್ಯಾಯಿನಿ ಅತ್ತೆ ಬಗ್ಗೆ, ಎಲ್ಲಿದ್ದಾರೆ ಅವರು, ಕಾತ್ಯಾಯಿನಿ ಅತ್ತೆ ಬಗ್ಗೆ ತಿಳ್ಕೊಬೇಕಿತ್ತು ಅಂದಾಗ, ಅಯ್ಯೋ ಅಮ್ಮ, ಕಾತ್ಯಾಯಿನಿ ನನ್ನ ತಂಗಿ, ನನ್ನ ಮುದ್ದು ತಂಗಿ, ಅವಳನ್ನ ನನಗೆ ಎಷ್ಟು ಪ್ರೀತಿ ಮಾಡ್ತಿದ್ದೆ, ನಮ್ಮಿಬ್ಬರ ಸಂಬಂಧ ಎಷ್ಟು ಚೆನ್ನಾಗಿತ್ತು. ಆದರೆ ಒಮ್ಮೆಲೆ ಆ ಘಟನೆ ನಡೀತಿದ್ದಾಗ ಎಲ್ಲವೂ ಕೂಡ ಮುರಿದೋಯ್ತು. ಕಾತ್ಯಾಯಿನಿಗೆ ನನ್ನ ಮೇಲೆ ತುಂಬಾ ಸಿಟ್ಟಿತ್ತು. ಹಾಗಾಗಿ ಪಂಚಾಯಿತಿ ಸೇರಿ ಇನ್ನು ಮುಂದೆ ನಾವಿಬ್ಬರೂ ಕೂಡ ಒಂದೇ ಮನೇಲಿ ಇರಬಾರ್ದು, ಭೇಟಿ ಮಾಡಬಾರ್ದು, ಸಂಬಂಧ ಮುರ್ಕೋಬೇಕು ಅಂತ ತೀರ್ಮಾನ ಆಯಿತು. ಆಗ ನನ್ನ ತಂಗಿ ಇಡೀ ಮನೆಗೆ ಶಾಪ ಹಾಕಿ ಧೂಳೆರ್ಚಿ ಅಲ್ಲಿಂದ ಹೋದ್ಲು. ಅದಾದ ನಂತರ ನಾನು ಅವಳನ್ನ ನೋಡಿದ್ದೇ ಇಲ್ಲ 10 ವರ್ಷಗಳ ಕಾಲ. ಮತ್ತೆ ನೋಡಿದ್ದೆ ಆ ಕಾಶಿಯಲ್ಲಿ, ಎಷ್ಟು ಖುಷಿ ಆಯಿತು ಗೊತ್ತಾ. ಆದರೆ ಅವಳು ಇನ್ನೂ ಕೂಡ ದ್ವೇಷ ಜಿದ್ದು ಸಾಧಿಸ್ಕೊಂಡಿದ್ದಾಳೆ, ಇನ್ನೂ ಕೂಡ ನನ್ನ ಬಗ್ಗೆ ಶತ್ರು ಕಾಯ್ತಿದ್ದಾಳೆ, ಶತ್ರುತ್ವ ಬೆಳೆಸ್ಕೊಂಡಿದ್ದಾಳೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಾನು ಸುಮ್ಮನೆ ಇರ್ತಿದ್ನ, ನನ್ನ ತಂಗಿ ಎಲ್ಲೋ ಇದ್ರೆ ಸುಮ್ಮನೆ ಇದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಡ್ತಿದ್ನ ಸುಮ್ಮನೆ? ನಾನು ಹುಡುಕ್ತಿರೋ ಜಾಗ ಎಲ್ಲ ಎಲ್ಲರೂ ಕೇಳ್ದೆ ಕಾತ್ಯಾಯಿನಿ ನೋಡಿದ್ರ ಅಂತ, ಬಟ್ ಯಾರೂ ಕೂಡ ನಾವು ನೋಡಿಲ್ಲ ಅಂತಾನೆ ಹೇಳಿಬಿಟ್ರು, ನಮ್ಮ ಕಣ್ಣಿಗೆ ಮರಿಯಾಗಿ ಹೋಗೇ ಬಿಟ್ಲು ಅಂತ ಹೇಳ್ತಾರೆ. ಆಯಿತು ಮಾವ, ನೀವೇನು ಯೋಚನೆ ಮಾಡಬೇಡಿ, ಅತ್ತೆ ನೀವು ಖಂಡಿತ ಒಂದಾಗ್ತೀರಾ, ಆ ಭರವಸೆನ ನಾನು ಕೊಡ್ತೀನಿ ಅಂತ ಹೇಳಿ ಸುಮನ ಸುಭಾಷ್ ಸರಿ ಇದ್ರ ಬಗ್ಗೆ ತಿಳ್ಕೊಳ್ಳೋಕೆ ಅಂತ ಅಂದ್ಕೊಂಡಿದ್ದೆ. ಸುಭಾಷ್ ಹತ್ರ ಬರ್ತಾಳೆ. ಸುಭಾಷ್ ಹತ್ರ ಬಂದು, ಸುಭಾಷ್ ನಾನು ನಿನ್ನ ಹತ್ರ ಒಂದು ಕೇಳ್ತೀನಿ, ಅದನ್ನು ಮಾಡ್ತೀಯಾ ಅಂತ ಕೇಳಿದಾಗ, ಅಯ್ಯೋ ಅದಕ್ಕೆ ನೀವು ಕಾಲಲ್ಲಿ ಹೇಳಿ ತಲೆ ಮೇಲೆ ಇಟ್ಕೊಂಡು ಮಾಡ್ತೀನಿ, ಯಾವಾಗಲೂ ಕೂಡ ಹೇಳಿದ್ದೇನಲ್ವ ಕೇಳಬೇಡಿ ಆರ್ಡರ್ ಮಾಡಿ ಅಂತ, ಏನು ಹೇಳಿ ಅಂದಾಗ, ಕಾತ್ಯಾಯಿನಿ ಅತ್ತೆ ಮತ್ತು ಮಾವನ ಸಂಬಂಧ ಹೇಗಿತ್ತು, ಅವ್ರಿಗೆ ಯಾಕೆ ಆ ರೀತಿ ಆಯಿತು ಅನ್ನೋ ವಿಷಯ ಹೇಳ್ತೀರಾ ಅಂದಾಗ, ಅಯ್ಯೋ ಅಷ್ಟೇನಾ ಅತ್ತೆ, ಬನ್ನಿ ಕೂತ್ಕೊಳ್ಳಿ, ಎಲ್ಲನೂ ಕೂಡ ಹೇಳ್ತೀನಿ ಅಂತ ಹೇಳಿ ಸುಭಾಷ್ ಅಣ್ಣ ತಂಗಿರ ಸಂಬಂಧ ಎಷ್ಟು ಅನ್ಯೋನ್ಯವಾಗಿತ್ತು ಅನ್ನೋದ್ರ ಬಗ್ಗೆ ಹೇಳ್ತಿದ್ದಾರೆ. ಅಪ್ಪ ಮತ್ತು ಅಮ್ಮ ಇಬ್ಬರು ಕೂಡ ಮಾತಾಡ್ತಾ ಇದ್ರು. ಆಗ ಅದಕ್ಕೆ ಪೂಜೆ ಮಾಡ್ತಾ ಇದ್ರು. ಈ ಕಡೆ ಅಮ್ಮ ಸ್ವಲ್ಪ ಹೊತ್ತು ಇರಿ ತಿಂಡಿ ಮಾಡ್ತೀನಿ ಅಂದರು. ಅಪ್ಪ ಕೋಟಿ ಕೋಟಿ ಟೆಂಡರ್ ಹೋಗುತ್ತೆ ಅಂತ ಹೇಳ್ತಿದ್ರು. ಆದರೆ ಅತ್ತೆ ಒಮ್ಮೆ ನಾನು ಪೂಜೆ ಮಾಡ್ತಿದ್ದೀನಿ ಅಣ್ಣ, ನೀನು ಹೋಗಬಾರ್ದು ಮಂಗಳಾರತಿ ತಗೊಳ್ಳೋ ತನಕ ಅಂದಾಗ ನಿಂತ್ಕೊಂಡ್ಬಿಟ್ರು. ಅಷ್ಟು ಅತ್ತೆನ ಪ್ರೀತಿ ಮಾಡ್ತಿದ್ರು. ನಂತರ ಮಂಗಳಾರತಿ ತಗೊಂಡು ಅಪ್ಪಂಗೆ ಕೈ ಮುಗಿತಿದ್ರು. ನನ್ನ ನಿಜವಾದ ದೇವರೇ ನನ್ನ ಕಣ್ಮುಂದೆ ಇದ್ದಾರೆ ಅಂತ ಅಪ್ಪನ ದೇವ್ರ ಥರ ಪೂಜೆ ಮಾಡ್ತಿದ್ರು ಅವರು. ಜೊತೆಗೆ ಅಪ್ಪ ಹೋಗ್ತೀನಿ ಅಂದಾಗ ಜಸ್ಟ್ ಅವ್ರು ಏನೇ ಪ್ರಯೋಗ ಮಾಡಿದ್ರು ಅಣ್ಣಂಗೆ ಮಾಡಬೇಕು, ತಿನ್ನಿಸ್ಬೇಕು ಅಂತ ಆಸೆಪಟ್ಟು, ಅಣ್ಣ ನೀನು ನಾನು ತಿಂಡಿ ಮಾಡಬೇಕು, ಅದನ್ನು ತಿಂಡಿ ಮಾಡಿ ತಿನ್ನೋವರೆಗೂ ನಾನು ನೀನು ಎಲ್ಲೂ ಕೂಡ ಹೋಗಬಾರ್ದು ಅಂತ ಹೇಳಿದ್ರು. ಅಪ್ಪ ಕೂಡ ಅತ್ತೆ ಮೇಲೆ ಪ್ರೀತಿ ಇರೋದ್ರಿಂದ ಹ್ಞೂ ಅಂತ ಹೇಳಿ ಒಪ್ಕೊಂಡ್ರು. ಆಮೇಲೆ ಅತ್ತೆ ಹೋಗಿ ಜಾಮೂನ್ ಮಾಡೋಕೆ ಹೋದ್ರು. ಏನ್ರೇ ಇದು, ಅಂತಿದ್ದಾಗೆ ನನ್ನ ತಂಗಿಗಿಂತ ಬೇರೆ ಏನಿದೆ, ನನ್ನ ತಂಗಿಗಿಂತ ಬೇರೆ ಏನೂ ಇಲ್ಲ ಅಂತ ಅತ್ತೆ ಮಾಡೋ ತಿಂಡಿಗೋಸ್ಕರ ಕಾಯ್ತಿದ್ರು. ನಂತರ ಸೂಪರ್ವಾಗಿ ಜಾಮೂನ್ ಮಾಡಿದ್ರು, ತಿಂದರು. ಬಟ್ ಟೆಂಡರ್ಗೆ ಹೋಗಲೇ ಇಲ್ಲ. ಅಮ್ಮ ಯಾಕೆ ಅಂತ ಕೇಳಿದಾಗ, ಅಯ್ಯೋ ಟೆಂಡರ್ ಎಲ್ಲ ಮುಗ್ದೋಯ್ತು ಕಣೆ, ಬೇರೆಯವ್ರಿಗೆ ಆಗೋಯ್ತು ಅಂತ ಹೇಳಿದ್ರು. ಅಯ್ಯೋ ಕೋಟಿ ಕೋಟಿ ಡೀಲ್ ತಗೋ ಕಳ್ಕೊಂಬಿಟ್ರ ಒಂದು ತಿಂಡಿಗೋಸ್ಕರ ಅಂದಾಗ ನನ್ನ ತಂಗಿ ಮುಂದೆ, ಅವಳ ಪ್ರೀತಿ ಮುಂದೆ ಯಾವುದೇ ಕೋಟಿ ಕೋಟಿ ಡೀಲ್ ಕೂಡ ಇಲ್ಲ. ಅವಳು ಹುಟ್ಟಿದ ಮೇಲೆ ನಮಗೆಲ್ಲ ಒಳ್ಳೇದಾಗಿದ್ದು, ಜೊತೆಗೆ ಹೊಟ್ಟೆ ತುಂಬ ಊಟ ತಿಂತಿರೋದಕ್ಕೂ ಕೂಡ ಅವಳೇ ಕಾರಣ. ಯಾಕಂದರೆ ಹೊಟ್ಟೆನಿಂದಾನೇ ಇವೆಲ್ಲ ನಮಗೆ ಬಂದಿದ್ದು ಅಂತ ಹೇಳಿ ಈ ಕಡೆ ತಂಗಿನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಿದ್ರು. ಜೊತೆಗೆ ಅದರಿಂದಾಗಿ ಅತ್ತೆಗೆ ತುಂಬ ನೋವಾಯಿತು. ಅವ್ರಿಗೂ ಕೂಡ ನನ್ನ ಅಣ್ಣನಿಗೆ ನನ್ನಿಂದ ಕೋಟಿ ಕಳ್ಕೊಂಬಿಟ್ರಲ್ಲ ಅಂತ ಅಂತ ಹೇಳ್ತಿದ್ದಾಗೆ ಅತ್ತೆ ಮಾವ ಇಷ್ಟು ಚೆನ್ನಾಗಿದ್ರ, ಅವ್ರು ಚೆನ್ನಾಗಿರೋದು ನೋಡಿದ್ರೆ ನಿಜವಾಗ್ಲೂ ನನಗೆ ಭರವಸೆ ಮೂಡ್ತದೆ. ಅದರಲ್ಲೂ ದೇವರು ಅಂತ ಪೂಜಿಸಿದ್ದೆಲ್ಲ ಅಬ್ಬಬ್ಬ ಅಂತ ಹೇಳ್ತಿದ್ದಾರೆ. ಆನಂತರ ಮದುವೆ ಆಗಲಿಲ್ವಾ ಅಂದಾಗ ಮದುವೆ ಆದಮೇಲೆ ಅವರು ಹೊರಗಡೆ ಹೋಗಿದ್ರು. ಬಾಬಾ ಕೂಡ ಯಾವುದೋ ಬಿಸ್ನೆಸ್ಸಲ್ಲಿ ತುಂಬ ಲಾಸ್ ಆಗಿಬಿಟ್ರು. ಆಗ ಅಪ್ಪನೇ ಹೋಗಿ ಅವ್ರನ್ನ ಕರ್ಕೊಂಡು ಮನೆಗೆ ಬಂದು ಉಳಿಸ್ಕೊಂಡ್ರು. ನಂತರ ಹೀಗೆ ನಡ್ಕೊಂಡು ಹೋಗ್ತಿತ್ತು ಅನ್ನೋ ಅಷ್ಟರಲ್ಲಿ ಅತ್ತೆ ಪದ್ಮವ್ರು ಕೂಡ ಬರ್ತಾರೆ. ಹೀಗೆ ನಡ್ಕೊಂಡು ಹೋಗ್ತಿರ್ಬೇಕಿದ್ರೆ ಈ ಕಡೆ ನಾನು ಒಂದು ಬಿಸ್ನೆಸ್ ಮಾಡ್ತೀನಿ, ನಿಮ್ಮ ಅಣ್ಣನ ಹತ್ರ ನೀನು ಆಸ್ತಿ ಪಾಲು ಕೇಳು ಅಂತ ಕಾತ್ಯಾಯಿನಿ ಗಂಡ ಕೇಳ್ದ. ಆದರೆ ಕಾತ್ಯಾಯಿನಿ ನಾನು ಮದುವೆ ಆಗಬೇಕಾದ್ರೆ ನನ್ನ ಎಲ್ಲ ಪಾಲಿನ ಆಸ್ತಿನ ನನ್ನ ಅಣ್ಣ ಕೊಟ್ಟಿದ್ದಾನೆ, ಈಗ ಏನೇ ಇದ್ರೂ ಅವ್ನು ಸಂಪಾದನೆ ಮಾಡಿರೋದು, ನಾನು ಕೇಳೋದಿಲ್ಲ ಅಂತ ಹೇಳಿದ್ಲು. ಅವಳು ಕೇಳೂ ಇಲ್ಲ. ಆದರೆ ಅವ್ರ ಅಣ್ಣಂಗೆ ಅವಳ ನೋವು, ಕಷ್ಟ, ಸಂಕಟ ಎಲ್ಲ ಕೂಡ ಅರ್ಥ ಆಯಿತು. ಅವಳ ಗಂಡನ ಟಾರ್ಚರ್ ಜಾಸ್ತಿ ಆಗಿತ್ತು. ಆದರೆ ಅದನ್ನು ಅರ್ಥ ಮಾಡಿಕೊಂಡ್ರು. ಆದರೆ ಅಷ್ಟೊತ್ತಿಗಾಗಲೇ ಕಾತ್ಯಾಯಿನಿ ಮನೆ ಬಿಟ್ಟು ಹೊರಡಬೇಕು ಅಂತ ಸಿದ್ಧ ಮಾಡ್ಕೊಂಡಿದ್ಲು. ಮಗಳು, ಅಮ್ಮ ನಾವಿಲ್ಲೇ ಚೆನ್ನಾಗಿದ್ದೀವಲ್ವ, ಆಸ್ತಿ ಯಾಕೆ ಬೇಕು ಅಪ್ಪಂಗೆ ಅಂದಾಗ, ಇದು ನಿನಗೆ ಅರ್ಥ ಆಗ್ತದ, ನಿಮ್ಮ ಅಪ್ಪಂಗೆ ಅರ್ಥ ಆಗ್ತಿಲ್ವಲ್ಲ, ಅಣ್ಣನ ಹತ್ರ ಹೇಗೆ ಕೇಳೋದು, ಪಾಪ ಅಣ್ಣ ನಮಗೋಸ್ಕರ ಎಷ್ಟೆಲ್ಲ ಮಾಡಿದಾನೆ, ಇದಕ್ಕಿಂತ ಹೊರತಾಗಿ ಬೇರೆ ದಾರಿ ಇಲ್ಲ, ಇಲ್ಲಿದ್ದರೆ ತಾನೇ ನಿಮ್ಮಪ್ಪ ಆ ರೀತಿ ಎಲ್ಲ ಆಡೋದು ಅಂತ ಹೇಳಿ ಕಾತ್ಯಾಯಿನಿ ಮನೆ ಬಿಟ್ಟು ಹೊರಡೋಕೆ ಸಿದ್ಧ ಮಾಡಿಕೊಂಡ್ಲು. ಆದರೆ ನಿಮ್ಮ ಮಾವ ಬಿಡಬೇಕಲ್ಲ, ತನ್ನ ತಂಗಿನ ಉಳಿಸ್ಕೊಂಡ್ರು, ಮತ್ತೆ ಆಸ್ತಿನ ಕೊಟ್ಟರು, ಬಿಸ್ನೆಸ್ ಮಾಡೋಕೆ ಶುರು ಆದರು ಅಂತ ಹೇಳಿ ಕತೆ ಹೇಳ್ತಿದ್ದಾರೆ. ಫೈನಲಿ ಕಾತ್ಯಾಯಿನಿ ಮತ್ತು ಮಾವನ ಸಂಬಂಧ ತುಂಬಾ ಚೆನ್ನಾಗಿತ್ತು. ಆದರೆ ಅದು ಹೇಗೆ ಬ್ರೇಕ್ ಆಯಿತು? ಈ ಕಡೆ ಇಡೀ ಮನೆ ಇವ್ರ ಜೊತೆನೇ ಇತ್ತು, ಮನೆಯಿಂದ ಹೊರಗಡೆ ಹೋಗೋ ತನಕ, ಅವರ ಮಗಳು ಸಾಯೋ ತನಕ. ಆದರೆ ಅದಕ್ಕೆ ಕಾರಣ ಜೈ ಹೇಗಾದ? ಈ ಕಡೆ ಜೈಗೂ ಮತ್ತು ಅವರ ಮಗಳಿಗೂ ಮದುವೆ ಫಿಕ್ಸ್ ಆಗಿ ಆ ಒಂದು ಮದುವೆ ದಿನನೇ ಸಾಧನನ ಮದುವೆ ಮಾಡ್ಕೊಂಡು ಬಂದಂತಹ ಜೈಯಿಂದಾಗಿ ನೊಂದ್ಕೊಂಡಂಥ ಆಕೆ ಮರ್ಯಾದೆ ಹೋಯಿತು ಅಂತ ಹೇಳಿ ತನ್ನ ಪ್ರಾಣನೇ ತ್ಯಾಗ ಮಾಡಿಬಿಟ್ಲು ಅಂತ ಅನ್ನಿಸ್ತದ. ಹಾಗಿದ್ರೆ ಇದೇ ಆಗಿರೋದಾ, ಏನಾಗಿದೆ? ಇದರಿಂದ ನಾ ಕೇಳ್ತಿದ್ದಾಗೆ ಸುಮ್ಮನೆ ಒಂದು ದೊಡ್ಡ ನಿರ್ಧಾರಕ್ಕೆ ಬರ್ತಿದ್ದಾಳೆ. ಅದು ಏನು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.